ನಮಸ್ಕಾರ ಕರ್ನಾಟಕ. ನಾವು ವೋಟ್ ಮಾಡೋದು, ತೆರಿಗೆ ಕಟ್ಟೋದು, ಅದು ಆ ತೆರಿಗೆ ವಾಪಸ್ಸು ಸಾರ್ವಜನಿಕ ಹಾಗೂ ಸಮಾಜದ ಅಭಿವೃದ್ಧಿಗೆ ಬಳಸಬೇಕು ಅಂತ. ನಾವು ವೋಟ್ ಹಾಕೋದು ನಮ್ಮನ್ನ ಪ್ರತಿನಿಧಿಸುವ ಜನಪ್ರತಿನಿಧಿ ನಮ್ಮ ಸಮಾಜಕ್ಕೆ ನಮ್ಮ ಧ್ವನಿ ಆಗ್ತಾನೆ, ಸಮಾಜ ಮತ್ತೆ ನಾಗರಿಕರಿಗೆ ಬೇಕಾದಂತ ಸವಲತ್ತುಗಳನ್ನ ಮಾಡಿಕೊಡ್ತಾನೆ ಅನ್ನೋದಕ್ಕೋಸ್ಕರನೇ ನಾವೆಲ್ಲ ಈ ಪ್ರಜಾತಂತ್ರದಲ್ಲಿ ವೋಟ್ ಹಾಕಿ ನಮ್ಮ ಪಬ್ಲಿಕ್ ರೆಪ್ರೆಸೆಂಟೇಟಿವ್ಸ್ ಅನ್ನ, ಅದು MLA ಆಗಿರ್ಬೋದು, MP ಆಗಿರ್ಬೋದು, CM ಆಗಿರ್ಬೋದು, PM ಆಗಿರ್ಬೋದು, ನಾವು ಆಯ್ಕೆ ಮಾಡ್ತೀವಿ. ಬಟ್ ಅಸಮರ್ಥ ವ್ಯಕ್ತಿಗಳ ಕೈಗೆ ಅಧಿಕಾರ ಕೊಟ್ಟಾಗ ಏನಾಗುತ್ತೆ ಅನ್ನೋದಕ್ಕೆ ಬೆಂಗಳೂರು ಅಂದ್ರೆ ಒಂದು ದೊಡ್ಡ ನಿದರ್ಶನ. ಕರ್ನಾಟಕದ ಪರಿಸ್ಥಿತಿಯು ಹೆಚ್ಚು ಕಡಿಮೆ ಅದೇ ರೀತಿ ಇದೆ. ಬಟ್ ಆದ್ರೆ ಬೆಂಗಳೂರಿನ ಪರಿಸ್ಥಿತಿ ತುಂಬಾ ಕೆಟ್ಟದಾಗಿದೆ. ಅದು ಪೊಲೀಸ್ ವ್ಯವಸ್ಥೆ ಆಗಿರ್ಬೋದು ಅಥವಾ ಸಿವಿಕ್ ಇಶ್ಯೂಸೇ ಆಗಿರ್ಬೋದು, ಯಾವುದು ಕೂಡ ಪರಿಹಾರ ಆಗುತ್ತೆ ಅಂತ ಯಾರಿಗೂ ಕೂಡ ನಂಬಿಕೆ ಇಲ್ಲ. ನಾನು ಪಕ್ಷಗಳ ವಿಚಾರ ಬಿಟ್ಟಾಕ್ತೀನಿ. ಕಾಂಗ್ರೆಸ್ ಮಾಡೋ ಕೆಲಸಕ್ಕೆ ಬಿಜೆಪಿ ವಿರೋಧ ಮಾಡೋದು ಅಥವಾ ಬಿಜೆಪಿ ಮಾಡ್ತಾ ಇದ್ದಂತ ಕೆಲಸಕ್ಕೆ ಕಾಂಗ್ರೆಸ್ ವಿರೋಧ ಮಾಡೋದನ್ನ ನಾವೆಲ್ಲ ನೋಡಿದೀವಿ. ಬಟ್ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಮಾತಾಡೋದಾಯ್ತು ಅಂತಂದ್ರೆ, ಬೆಂಗಳೂರು ಇನ್ಚಾರ್ಜ್ DK Shivakumar ಯಾರ ಮಾತನ್ನು ಕೇಳಲ್ಲ, ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಳಲ್ಲ. ತಾನು ಹೋಗಿದ್ದೆ ದಾರಿ ಸರಿ, ತಾನು ಮಾಡ್ತಾ ಇರೋದೇ ಸರಿ. ಬಟ್ ಅಲ್ಟಿಮೇಟ್ಲಿ ಬೆಂಗಳೂರಿನ ಪರಿಸ್ಥಿತಿ ಗುಂಡಿ ಪರಿಸ್ಥಿತಿ ಆಗಿದೆ. ಈ ಗುಂಡಿ ಬೀಳ್ಲಿಕ್ಕೆ ಸ್ಪಷ್ಟವಾಗಿ ಎವಿಡೆನ್ಸ್ ಕಾಣಿಸುತ್ತೆ. ಏನು ಅಂತಂದ್ರೆ, ಒಂದು ಟಾರ್ ಹಾಕ್ಲಿಕ್ಕೆ ನಿಮ್ಮ ತೆರಿಗೆ ಹಣ ಯಾವ ರೀತಿ ಉಪಯೋಗ ಆಗ್ತಾ ಇದೆಯೋ, ಆ ಗುಂಡಿ ಬೀಳಕ್ಕೆ ಭ್ರಷ್ಟಾಚಾರ ಕೂಡ ಈ ಒಂದು ಬೆಂಗಳೂರಲ್ಲಿ, ಈ ಒಂದು ಆಡಳಿತದಲ್ಲಿ ಇದೆ ಅನ್ನೋದಕ್ಕೆ ಸ್ಪಷ್ಟ ಉದಾಹರಣೆನೇ ಆ ಬೆಂಗಳೂರು ಗುಂಡಿ ಬಿದ್ದಿರುವಂತ ಬೆಂಗಳೂರು. ಗುಂಡಿ ಬಿದ್ದಿರೋ ಬೆಂಗಳೂರಿಗೆ ಭ್ರಷ್ಟಾಚಾರದಲ್ಲಿ, ಕಾಮಗಾರಿಗಳಲ್ಲಿ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ ಅನ್ನೋದಕ್ಕೆ ಇದಕ್ಕಿಂತ ಎವಿಡೆನ್ಸ್ ಏನ್ ಬೇಕಾಗಿಲ್ಲ. ನಾನು ಈ ಗುಂಡಿ ಬಿದ್ದಿರೋ ವಿಚಾರಕ್ಕೆ, ಬೆಂಗಳೂರು ಡೆವಲಪ್ಮೆಂಟ್ ಅನ್ನೋ ವಿಚಾರಕ್ಕೆ ಹಾಳು ಮಾಡಿರೋದಕ್ಕೆ ನಾವು ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಅನ್ನ ಫೈಲ್ ಮಾಡಿದ್ವಿ. ಬಟ್ ಆದರೆ ಈ ಒಂದು ಬೆಂಗಳೂರಿನ ಇನ್ಚಾರ್ಜ್ ನ ತಗೊಂಡಿರುವಂತ DK Shivakumar ಒಬ್ಬ ಎಷ್ಟು ಅಸಮರ್ಥ ಅನ್ನೋದಕ್ಕೆ ಈ ಗುಂಡಿಗಿಂತ ಬೇರೆ ಯಾವುದು ಉದಾಹರಣೆನೇ ಇಲ್ಲ. ಗುಂಡಿ ಮುಚ್ಚಕ್ಕೆ ಕೆಪಾಸಿಟಿ ಇಲ್ಲ, ಆದ್ರೂ ಕೂಡ ಟನಲ್ ಮಾಡ್ತೀನಿ. ಬೆಂಗಳೂರಲ್ಲಿ ನೀವು ನಂಬ್ತಿರೋ ಇಲ್ಲೋ, ಉಸಿರಾಡಕ್ಕೆ ಮರಗಳು ಸಹ ಕಡಿಮೆ ಆಗಿದೆ. 1980-90ರಲ್ಲಿ 70% ಹಸಿರಿದ್ದಂತ ಬೆಂಗಳೂರು ಈಗ ಕೇವಲ 2% ಮಾತ್ರ ಇದೆ. ಅಂದ್ರೆ ಆವತ್ತು 100ಕ್ಕೆ 70 ಮರ ಇದ್ದಂತ ಬೆಂಗಳೂರಲ್ಲಿ ಇವತ್ತು ಕೇವಲ 100ಕ್ಕೆ ಕೇವಲ 2 ಮರ ಇದೆ. ಅದು ಕೂಡ ಕೊಳ್ಳಿ ಇಟ್ಟು ಇಟ್ಟು ನಾಶ ಮಾಡ್ತಾ ಇದ್ದಾರೆ. ಒಬ್ಬ ಅಸಮರ್ಥ ಬೆಂಗಳೂರಿನ ಇನ್ಚಾರ್ಜ್ ವಹಿಸ್ಕೊಂಡು 7,000 ಟನ್ ಕಸನ್ ತಗೊಂಡೋಗಿ ಬಿಸಾಕ್ತಾರೆ.
ಬೇಸಿಗೆ ಬಂದ್ರೆ ಕುಡಿಯೋರಿಗೆ ನೀರು ಸಿಗಲ್ಲ. ಬಿಲ್ಡರ್ಗಳಿಗೆ ಕಾವೇರಿ ನೀರನ್ನ ಕೊಡ್ತಾರೆ. ಟ್ರೀಟೆಡ್ ವಾಟರ್ನ ಬಿಲ್ಡರ್ಗಳು ಬಳಸಲ್ಲ. ಮಳೆ ಬಂದ್ರೆ ಬೆಂಗಳೂರು ಕೆರೆ ಆಗಿದ್ರೆ ನಿಲ್ಲಲ್ಲ. ಇಷ್ಟಾದ್ರೂ ನಾನು ಸಿಎಂ ಆಗ್ಬೇಕಂತ ಪ್ರತಿನಿತ್ಯ ಬರೀ ಸಿಎಂ ವಿಚಾರ ಬಿಟ್ರೆ ಅಭಿವೃದ್ಧಿ ವಿಚಾರ, ಭ್ರಷ್ಟಾಚಾರದ ವಿಚಾರ ಯಾವುದನ್ನೂ ಮಾತಾಡ್ತಲ್ಲ. ಒಂದು ಕಡೆ ಒಬ್ಬ ಅಸಮರ್ಥ ಬೆಂಗಳೂರು ಇನ್ಚಾರ್ಜ್ ಡಿ.ಕೆ. ಶಿವಕುಮಾರರ ಆಡಳಿತ ಆದ್ರೆ, ಇನ್ನೊಂದು ಕಡೆ ಒಬ್ಬ ಅಸಮರ್ಥ ಬೆಂಗಳೂರಿನ ಪೊಲೀಸ್ ಕಮಿಷನರ್. ನೀವು ಕೇಳಬಹುದು, ಓಕೆ, ಡಿ.ಕೆ. ಶಿವಕುಮಾರ್ ಏನೋ ಅಸಮರ್ಥ, ಡಿ.ಕೆ. ಶಿವಕುಮಾರ್ ಅಸಮರ್ಥ ಅಂತ ಹೇಳಲಿಕ್ಕೆ ಬೆಂಗಳೂರಿನ ಇನ್ಫ್ರಾಸ್ಟ್ರಕ್ಚರ್ ಆಡಿಟ್ ಆಗಿಲ್ಲ. ಬೆಂಗಳೂರಿನ ಬಿಡಿಎ ಮಾಸ್ಟರ್ ರಿವೈಸ್ಡ್ ಪ್ಲಾನ್ 2015ಕ್ಕೆ ನಿಂತೋಗಿದೆ, ಮಾಸ್ಟರ್ ಪ್ಲಾನ್ ರಿವೈಸ್ ಆಗಿಲ್ಲ. ಬೆಂಗಳೂರಿನ ಇನ್ಫ್ರಾಸ್ಟ್ರಕ್ಚರ್ ಆಡಿಟ್ ಆಗಿಲ್ಲ. ಬೆಂಗಳೂರಿಗೆ ಬರ್ತಾ ಇರೋ ನೀರು ಬಿಲ್ಡರ್ಗಳು ಕುಡಿತಾ ಇದ್ದಾರೆ ಹೊರತು ಕುಡಿಯಕ್ಕೆ ನೀರು ಸಿಗ್ತಾ ಇಲ್ಲ. ಮಳೆ ಬಂದ್ರೆ ಸ್ಟಾರ್ಮ್ ಡ್ರೈನ್ಗಳು ಕ್ಲಿಯರ್ ಆಗಿಲ್ಲ. ಇದ್ದಂತ 2250 ಕೆರೆಗಳನ್ನ ನುಂಗಿದಂತ 30 ವರ್ಷದ ಆಡಳಿತ. ನಾವು ಕೇಳಿದ್ರೆ ಅದಕ್ಕೆ ಉತ್ತರ ಕೊಡೋರಿಲ್ಲ. ಬದಲಿಗೆ ಏನೋ ರಾಜಕೀಯವಾಗಿ ದ್ವೇಷ ಮಾಡುವಂತ ರಾಜಕಾರಣಿಗಳು ಮತ್ತೆ ಪೊಲೀಸರನ್ನ ಬಳಸಿ ಸುಳ್ಳು ಕೇಸುಗಳನ್ನ, ರೌಡಿ ಶೀಟರ್ಗಳನ್ನ, ಗಡೀಪಾರುಗಳನ್ನ. ಅಫ್ಕೋರ್ಸ್ ಬೆಂಗಳೂರಲ್ಲಿ ರಾಜಕಾರಣಿಗಳು ಯಾವುದೇ ಪಕ್ಷದವ್ರು ಏನೇ ಮಾಡಿದ್ರು ಒಬ್ಬ ಅಸಮರ್ಥನಾಗಿರುವಂತ ಬೆಂಗಳೂರಿನ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್, ನಾನು ಅಸಮರ್ಥ ಅಂತ ಯಾಕೆ ಹೇಳ್ತೀನಿ ಅಂತಂದ್ರೆ, ಬೆಂಗಳೂರಲ್ಲಿ 150ಕ್ಕೂ ಹೆಚ್ಚು ರೇಪ್ಗಳು ರಿಜಿಸ್ಟರ್ ಆಗಿದೆ ಇದೇ ವರ್ಷದಲ್ಲಿ, ಇವರ ಪೊಲೀಸ್ ಕಮಿಷನರ್ ಆಗಿರೋ ರೇಂಜ್ ಅಲ್ಲಿ 150ಕ್ಕೂ. ಆಮೇಲೆ ನಾನು ಕಳೆದ 2 ವರ್ಷಗಳಿಂದ ಡ್ರಗ್ಸ್ ಅನ್ನ ರೆಗ್ಯುಲೇಟ್ ಮಾಡಿ, ರೆಗ್ಯುಲೇಟ್ ಮಾಡಿ ಅಂದಿದ್ದಕ್ಕೆ ಒಂದು ಆಂಟಿ ಡ್ರಗ್ ಸ್ಕ್ವಾಡ್ ಅಂತ ಮಾಡಿದ್ದಾರೆ. ಸುಮ್ಮನೆ ಕಾಟಾಚಾರಕ್ಕೆ ಕಣ್ಣು ಓಡಿಸೋ ಕೆಲ್ಸಕ್ಕೆ ಮಾತ್ರ ಅದು ಕೆಲಸ ಬರ್ತದೆ. ಎಷ್ಟರ ಮಟ್ಟಿಗೆ ಡ್ರಗ್ ಸಿಗುತ್ತೆ ಅಂತಂದ್ರೆ, ಹೆಣ್ಣು ಮಕ್ಕಳ ಅತ್ಯಾಚಾರಕ್ಕೆ ಇವತ್ತು ಹೋದ ವರ್ಷ 2024ರಲ್ಲಿ 6,000, 4,000 ಪೋಸ್ಕೋ ಕೇಸಸ್ ಕರ್ನಾಟಕದಲ್ಲಿ ರಿಜಿಸ್ಟರ್ ಆಗಿದೆ. I just keep Karnataka side. ಕರ್ನಾಟಕನ ಸೈಡ್ಗಿಟ್ರು ಕೂಡ ಬೆಂಗಳೂರಲ್ಲಿ ನಡೀತಾ ಇರುವಂತ ಅತ್ಯಾಚಾರದ ಪ್ರಕರಣಗಳು ಏನ್ ಕಡಿಮೆ ಇದೆಯಾ? 150ಕ್ಕೂ ಹೆಚ್ಚು ಅತ್ಯಾಚಾರ ಪ್ರಕರಣ ಆಗಿದೆ. ಇದನ್ನ ಕಡಿಮೆ ಮಾಡೋ ಯಾವುದೇ ದಿಕ್ಸೂಚಿ ನಮಗೆ ಕಾಣಿಸ್ತಾ ಇಲ್ಲ. ಒಬ್ಬ ಪೊಲೀಸ್ ಕಮಿಷನರ್ ಅಸಮರ್ಥ ಅಂತ ಹೇಳ್ಬೇಕು ಅಂತಂದ್ರೆ ಸ್ಟ್ರಾಟಜಿಕಲಿ ಸ್ಟ್ಯಾಟಿಸ್ಟಿಕ್ಸ್ ಇಟ್ಕೊಂಡೇ ಮಾತಾಡಬೇಕಾಗತ್ತೆ. ಒಬ್ಬ ಕೆಆರ್ಎಸ್ ಪಕ್ಷದವರು ಭ್ರಷ್ಟಾಚಾರದ ಧ್ವನಿ ಎತ್ತಿದ್ರೆ, ಹೋರಾಟ ಮಾಡಿದ್ರೆ ಅವರುಗಳ ಮೇಲೆ ಸುಳ್ಳು ಕೇಸ್ ಹಾಕೋದು, ಅವರ ಬಾಯಿ ಮುಚ್ಚಕ್ಕೆ, ಅವರುಗಳ ಮೇಲೆ ರೌಡಿ ಶೀಟರ್ ಓಪನ್ ಮಾಡೋದು, ಅವರುಗಳ ಮೇಲೆ ಫೋನ್ ಅನ್ನ ಕಸಿಯುವಂತ ಇದೇ ಪೊಲೀಸ್ ಇಲಾಖೆ. ತನ್ನ ಪೊಲೀಸ್ ಇಲಾಖೆನಲ್ಲಿ ಒಬ್ಬ ಸೂರ್ಯನಗರ ಇನ್ಸ್ಪೆಕ್ಟರ್ 2 ಕೆಜಿ ಚಿನ್ನನ, ಕದ್ದಿರೋ ಚಿನ್ನನ ಹೆಂಡತಿಗೆ ಆಭರಣ ಮಾಡ್ಕೊಡ್ತಾನೆ ಅಂತಂದ್ಮೇಲೆ No FIR, no arrest.
ಸಾಮಾನ್ಯ ಜನ ಒಂದು ವಿಡಿಯೋ ಮಾಡಾಕ್ರೆ FIR ಮಾಡುವಂತ ಸೀಮಂತ್ ಕುಮಾರ್ ಸಿಂಗಿನ ಕಮಿಷನರ್ ಒಬ್ಬ ಆಡಳಿತದಲ್ಲಿ ನಮ್ಮಂತವ್ರು ಯಾರಾದ್ರೂ ವಿಡಿಯೋ ಮಾಡಾಕ್ರೆ ಹುಡುಕ್ತಾರೆ, ಏ ಇದ್ರ ಮೇಲೆ ಯಾವ್ದಾದ್ರು ಒಂದು FIR ಹಾಕ್ಬೋದಾ ಅಂತ. ಅದೇ ತನ್ನದೇ ಇಲಾಖೆನಲ್ಲಿ ಒಬ್ಬ ಸೂರ್ಯನಗರ ಇನ್ಸ್ಪೆಕ್ಟರ್ ಕದ್ದಿರೋ 2 ಕೆಜಿ ಚಿನ್ನದಲ್ಲಿ ಹೆಂಡತಿಗೆ ಆಭರಣ ಮಾಡ್ಕೊಡ್ತಾನೆ ಅಂತಂದ್ರೆ, ಆ ಸೂರ್ಯನಗರ ಇನ್ಸ್ಪೆಕ್ಟರ್ ಸಂಜೀವನ್ನ no arrest, no FIR, just suspension. ಅವ್ನ್ ಸಸ್ಪೆನ್ಷನ್ ರಿವೋಕ್ ಮಾಡ್ಕೊಂಡು ಮತ್ತೊಂದು ಸ್ಟೇಷನ್ಗೆ ಹಣ ಕೊಟ್ಟು ಮತ್ತೆ ಬರ್ತಾನೆ. ಚಾಮರಾಜನಗರದ ಮಂಜು ಇನ್ಸ್ಪೆಕ್ಟರ್, ನೆನ್ನೆ ಲೋಕಾಯುಕ್ತದಲ್ಲಿ ಇದನ್ನೇ ಫೈಲ್ ಮಾಡಿದೀವಿ. ಚಾಮರಾಜನಗರದ ಇನ್ಸ್ಪೆಕ್ಟರ್ ಡ್ರಗ್ಸ್ ಮಾರ್ತಾ ಇರ್ತಾನೆ, ಸಿಕ್ಕಾಕೊಳ್ತಾನೆ. ಡಿಪಾರ್ಟ್ಮೆಂಟ್ ಎನ್ಕ್ವೈರಿಲಿ ACP Chandan ಮಾಡ್ತಾರೆ. 11 ಜನ ಪ್ಲಸ್ ಈ ಮಂಜು ಡ್ರಗ್ಸ್ ನ ಮಾರಾಟ ಮಾಡ್ತಾ ಇದ್ರು, ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ವಸೂಲಿ ಮಾಡ್ತಾ ಇದ್ರು ಅಂತ ನಿರ್ಣಯ ಆಗುತ್ತೆ. ಜಸ್ಟ್ ಸಸ್ಪೆನ್ಷನ್ ಅಷ್ಟೇ. ಅವರ ಮೇಲೆ ಡ್ರಗ್ ನ ಮಾರ್ತಾ ಇದ್ರು, ಡ್ರಗ್ ನ ಟ್ರಾಫಿಕ್ ಮಾಡ್ತಾ ಇದ್ರು ಅಂತ NDPS case ಹಾಕಲ್ಲ. ಚಾಮರಾಜಪೇಟೆ ಮಂಜುನ್ ಮೇಲೆ ಇದೇ ಬೆಂಗಳೂರಿನ ಪೊಲೀಸ್ ಕಮಿಷನರ್ ಡ್ರಗ್ ಕೇಸ್ ಹಾಕಲ್ಲ, FIR ಮಾಡಲ್ಲ, ಅರೆಸ್ಟ್ ಮಾಡಲ್ಲ, ಜಸ್ಟ್ ಸಸ್ಪೆನ್ಷನ್ ಅಷ್ಟೇ. ಮಂಜು ಈ ಕಡೆ ಬೇರೆ ಯಾವ್ದನ ಒಂದು ಆ ಒಂದು ಸಸ್ಪೆನ್ಷನ್ ಮೇಲೆ ಸ್ಟೇ ತಗೊಂಡು ಮತ್ತೆ ಯಾವ್ದೋ ಸ್ಟೇಷನ್ ಹಾಕ್ಸ್ಕೊಂಡ್ ಬರ್ತಾನೆ. ಕೋರಮಂಗಲ ಇನ್ಸ್ಪೆಕ್ಟರ್ ಮತ್ತೆ ಅಲ್ಸೂರ್ ಗೇಟ್ ಪೊಲೀಸ್ ಠಾಣೆ ಒಂದೊಂದು ಕೋಟಿ ರೂಪಾಯಿ ವಸೂಲಿ ಮಾಡ್ತಾ ಇದ್ರು ಪಬ್ಗಳು ಬಾರ್ಗಳ ಹತ್ರ, ಸಿಕ್ಕಾಕೊಂಡ್ರು, ಸಸ್ಪೆಂಡ್ ಆದ್ರಷ್ಟೇ, No FIR. 1 ಕೋಟಿ ವಸೂಲಿ ಮಾಡ್ತಾ ಇದ್ದಂತ ಅಲ್ಸೂರ್ ಗೇಟ್ ಇನ್ಸ್ಪೆಕ್ಟರ್ ಮತ್ತೆ ಕೋರಮಂಗಲ ಇನ್ಸ್ಪೆಕ್ಟರ್ ಮೇಲೆ no FIR, no arrest, ಬರೀ ಸಸ್ಪೆನ್ಷನ್ ಅಷ್ಟೇ. ಮತ್ತೆ ಬೆಂಗಳೂರಿನ ಪೊಲೀಸ್ ಕಮಿಷನರ್ನ ಅಸಮರ್ಥ, ವೀಕ್ ಅಂತ ಕರಿಬೇಕಾ, ಏನಂತ ಕರಿಬೇಕು ನಮಗೆ ಗೊತ್ತಿಲ್ಲ. ಇವರ ಪೌರುಷ ಏನಿದ್ರು, ಸಾಮಾನ್ಯ ಜನರು ಏನಾದ್ರು ಧ್ವನಿ ಮಾಡಿದ್ರೆ ಅವರ ವಿರುದ್ಧ ಸುಳ್ಳು ಕೇಸುಗಳನ್ನ ಹಾಕೋದು, KRS ಪಕ್ಷದವರ ಮೇಲೆ ಸುಳ್ಳು ಕೇಸುಗಳನ್ನ ಹಾಕೋದು. That's it. ಹಾಗಾದ್ರೆ ವ್ಯವಸ್ಥೆ ಪೊಲೀಸ್ ಇಲಾಖೆನಲ್ಲಿ. ಆಮೇಲೆ ಆ DJ ಹಳ್ಳಿಯವನು ಏನ್ ಮಾಡ್ದ ಅಂತ ನಿಮಗೆ ಗೊತ್ತೇ ಇದೆ. ಕಂಪ್ಲೇಂಟ್ ಕೊಡಕ್ಕೆ ಒಬ್ಬ ಹೆಣ್ಮಗಳು ಬಂದ್ರೆ ಅದನ್ನ ಆ ಹೆಣ್ಮಗಳು ರೇಪು ಅಂತಾಳೆ, ಇವನ್ ನೋಡಿದ್ರೆ ಹನಿ ಟ್ರ್ಯಾಪು ಅಂತಾರೆ. ಯಾವ ಮಟ್ಟಕ್ಕೆ ಲಾಡಿ ಬಿಚ್ಚೋ ಮಟ್ಟಕ್ಕೆ ಬಂತು. ಅವನು ಕೂಡ ಸಸ್ಪೆನ್ಷನ್ ಅಷ್ಟೇ, no FIR, no arrest, no jail. Jail, arrest, FIRಗಳು, ಸುಳ್ಳು FIRಗಳು. ಯಾರಾದ್ರೂ ಸಾಮಾನ್ಯ ಜನ ಧ್ವನಿ ಎತ್ತಂತವ್ರು ನಮ್ಮ ಮೇಲೆ ಮಾಡ್ಲಿಕ್ಕೆ, if this is democracy, ಇದನ್ನ ಪೊಲೀಸ್ ಸೆಟಪ್ ಅಂತ ಹೇಳಿದ್ರೆ ಇದು ಪೊಲೀಸ್ ಸೆಟಪ್ ಅಲ್ಲ, ರಾಜಕಾರಣಿಗಳಿಗೋಸ್ಕರ ಬಕೆಟ್ ಹಿಡಿಯುವಂತ ವ್ಯವಸ್ಥೆಯನ್ನ ಮಾಡ್ಕೊಂಡ್ರು ಅಂತ ಪೊಲೀಸ್ ಇಲಾಖೆ ಅಂತ ಕರೆದ್ರೆ ತಪ್ಪೇನಿದೆ? Really, we are feeling so much suffocated. ಈ ಒಂದು ವ್ಯವಸ್ಥೆನಲ್ಲಿ ಸಾಮಾನ್ಯ ಜನರು ಏನೇ ತಪ್ಪು ಮಾಡಿಲ್ಲ ಅಂತ ಸುಳ್ಳು ಕೇಸುಗಳು ಹಾಕುವಂತ ಇದೇ ಪೊಲೀಸ್ ಇಲಾಖೆ ತನ್ನದೇ ಇಲಾಖೆನಲ್ಲಿ ಚಿನ್ನ ಕದ್ದಿ ಚಿನ್ನದಲ್ಲಿ ಹೆಂಡತಿಗೆ ಒಡವೆ ಮಾಡಿಕೊಡ್ತಾನೆ, ಗಾಂಜಾ ಮಾರ್ತಾನೆ, ಇನ್ನೊಬ್ಬ ಡ್ರಗ್ಸ್ ಮಾರ್ತಾನೆ, ಲಾಡಿ ಬೀಸ್ತಾನೆ, ಪಬ್ಗಳು ಬಾರ್ಗಳ ಹತ್ರ ಕೋಟ್ಯಾಂತರ ರೂಪಾಯಿ ಯೂಸ್ ಮಾಡ್ತಾರೆ. ಯಾರ ಮೇಲೆ no FIR, no arrest, no jail.
ಸೊ ಕಾನೂನೆಲ್ಲ ಇವತ್ತ ದೇಶದ ಸಂವಿಧಾನ ಬರೀ ಸಾಮಾನ್ಯ ಜನರ ಮೇಲೆ. ಇದಕ್ಕೋಸ್ಕರ ನಾನು ಹೇಳಿದ್ದು, ಬೆಂಗಳೂರಿನ ಪೊಲೀಸ್ ಕಮಿಷನರ್ ತನ್ನ ಪ್ರಭಾವವನ್ನ ಸಾಮಾನ್ಯ ಜನರನ್ನ ಬಾಯಿ ಮುಚ್ಚಕ್ಕೆ, ಸಾಮಾನ್ಯ ಜನರ ಮೇಲೆ ಸುಳ್ಳು ಕೇಸ್ ಹಾಕಕ್ಕೆ, ಸಾಮಾನ್ಯ ಜನರ ಮೇಲೆ ರೌಡಿ ಶೀಟ್ ಓಪನ್ ಮಾಡಕ್ಕೆ, ಸಾಮಾನ್ಯ ಜನರನ್ನ ಹರಾಸ್ಮೆಂಟ್ ಮಾಡಕ್ಕೆ ಪೊಲೀಸ್ ಇಲಾಖೆ ಬಳಕೆ ಆಗ್ತಾ ಇದೆ. ರಾಜಕಾರಣಿಗಳ ಮೇಲೆ ಕ್ರಮ ಜರುಗಿಸಕ್ಕೆ ಯಾವುದೇ ವಿಶ್ವನಾಥ್ ಓಪನ್ ಆಗಿ ಪ್ರೊಟೆಸ್ಟ್ ಮಾಡ್ದ. ನಾನ್ ಕಂಪ್ಲೇಂಟ್ ಕೊಟ್ರೆ no FIR. Then we went to court. High Court ಹೇಳಿದೆ, ಎಲ್ಲೂ ಕೂಡ ನೀವು ಪ್ರೊಟೆಸ್ಟ್ ಮಾಡಬೇಕು ಅಂತಂದ್ರೆ ಫ್ರೀಡಂ ಪಾರ್ಕ್ ಅಲ್ಲಿ ಮಾಡಬೇಕು ಅಂತ. ಅದೇ ರಾಜಕಾರಣಿಗಳು ಎಲ್ ಬೇಕಾದ್ರೆ ಎಲ್ಲಿ ಮಾಡ್ತಾರೆ, ಅವರ ಮೇಲೆ ಯಾರು FIR ಹಾಕಲ್ಲ, ಯಾವ ಪೊಲೀಸರು ಹಾಕಲ್ಲ. ವಿಶ್ವನಾಥ್ ಮೇಲೆ ಕೂಡ ಹಾಕ್ಲಿಲ್ಲ. I filed complaint. ಆದ್ರೆ ನಮ್ಮಗಳ ಮೇಲೆ ಹುಡುಕಿ ಹುಡುಕಿ FIR ಹಾಕ್ತಾರೆ. ಪರವಾಗಿಲ್ಲ, ನಮಗೂ ಕೂಡ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಮೇಲೆ ನಂಬಿಕೆ ಇದೆ. ನಿಮ್ಮ ಹುಚ್ಚಾಟಕ್ಕೆ ಬುದ್ಧಿ ಕಲಿಸುವಂತ ಕಾನೂನಿನ ಜ್ಞಾನ ಕೂಡ ನಮಗಿದೆ. ಒಬ್ಬ ಅಸಮರ್ಥನ ಕೈಗೆ ಬೆಂಗಳೂರು ಕೊಟ್ರೆ ಗುಂಡಿ ಬೆಂಗಳೂರು ಮಾಡಿಟ್ಟಿದ್ದಾರೆ. ಒಬ್ಬ ಅಸಮರ್ಥನ ಕೈಗೆ ಬೆಂಗಳೂರು ಕೊಟ್ರೆ ಅದು ಕಸದ ಬೆಂಗಳೂರು ಆಗಿದೆ. ಒಬ್ಬ ಅಸಮರ್ಥನ ಕೈಗೆ ಬೆಂಗಳೂರು ಕೊಟ್ರೆ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಮಾಡಿ ಲೂಟಿ ಮಾಡೋ ಕೆಲ್ಸಕ್ಕೆ ಬಂದಿದ್ದಾರೆ. ಒಬ್ಬ ಅಸಮರ್ಥನ ಕೈಗೆ ಪೊಲೀಸ್ ಕಮಿಷನರ್ ಆದ್ರೆ, ಹಿಂದಿನ ಪೊಲೀಸ್ ಕಮಿಷನರ್ ಜ್ಞಾಪಕ ಇದೆ, ದಯಾನಂದ್, ಒಂದು RCB procession maintain ಮಾಡ್ಲಿಕ್ಕೆ ಆಗ್ಲಿಲ್ಲ, 11 ಜನ ಸತ್ರು. ಆತನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ ನಾನೇ. I filed complaint. 5 ಜನ ಸಸ್ಪೆಂಡ್ ಆದ್ರು, ಬರೀ ಸಸ್ಪೆಂಡ್ ಅಷ್ಟೇ. 11 ಜನ ಸತ್ತಿದ್ದಕ್ಕೆ ಕೇವಲ 5 ಜನ ಸಸ್ಪೆಂಡ್. ಆ ಸಸ್ಪೆನ್ಷನ್ ಕೂಡ ರಿವೋಕ್ ಮಾಡ್ಕೊಂಡ್ ಬಂದು ಮತ್ತೆ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಸಾಮಾನ್ಯ ಮನುಷ್ಯ ಏನ್ ಮಾಡುದು ತಪ್ಪು. ಅದೇ ರಾಜಕಾರಣಿ, MLA, minister, ಪೊಲೀಸರು, ಅಧಿಕಾರಿಗಳು ಏನ್ ಮಾಡುದು ಯಾರನ್ನು ಕೇಳಂಗಿಲ್ಲ. ಇದು ಇಂದಿನ ವ್ಯವಸ್ಥೆ. ನಾನ್ ಪ್ರಶ್ನೆ ಮಾಡ್ಬೇಕಾಗಿದೆ, ಎಲ್ಲಿಗೆ ಬಂತು, ಯಾರಿಗೆ ಬಂತು 47ರ ಸ್ವಾತಂತ್ರ್ಯ? ಅತಂತ್ರ ಪರಿಸ್ಥಿತಿಗೆ ತಂದಿಡೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಬೆಂಗಳೂರಿನ ಇನ್ಫ್ರಾಸ್ಟ್ರಕ್ಚರ್ ಆಡಿಟ್ ಆಗಿಲ್ಲ. ಬೆಂಗಳೂರಿನ ಟ್ರಾಫಿಕ್ 1.43 ಕೋಟಿ ಗಾಡಿಗಳಿವೆ, 1.4 ಕೋಟಿ ಜನಸಂಖ್ಯೆ ಇದೆ. ಇನ್ನೆಷ್ಟು ಬೆಂಗಳೂರು ತುಂಬಕ್ಕಾಗುತ್ತೆ? ಯಾವತ್ತಿನ ಒಂದ್ ದಿವಸ ಭೂಕಂಪ ಆದ್ರೆ ಇರೋರು ಕೂಡ ಜಾಗ ಇರೋದಿಲ್ಲ. ಕರೋನಾ ಬಂದು 40,000 ಜನ ಸತ್ರು ಬೆಂಗಳೂರಲ್ಲಿ. ನಾವೆಲ್ಲ ನೋಡಿರುವಂತ ಪರಿಸ್ಥಿತಿ. 70% ಮರ ಇದ್ದಿದ್ದು ಕೇವಲ 2% ಬೆಂಗಳೂರಿಗೆ ಬಂದಿದೆ. ಅಭಿವೃದ್ಧಿ ಅನ್ನೋ ಹೆಸರಲ್ಲಿ 1250 ಕೆರೆಗಳನ್ನ ಮುಚ್ಚಿ ಮಾರಿ ತಿಂದಿದ್ದಾರೆ. ಅಭಿವೃದ್ಧಿ ಅನ್ನೋ ಹೆಸರಲ್ಲಿ ಟೂ ವೇ ಇದ್ದಂತ ರೋಡ್ಗಳೆಲ್ಲ ಒನ್ ವೇ ಆಗಿದೆ. ಈಗ ಒನ್ ವೇ ಆದ್ರೂ ಕೂಡ ಅದರಲ್ಲಿ ಗಾಡಿಗಳು ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಪ್ರತಿದಿನ ಕಾರ್ಗಳು ಬೇಕಂತೆ. ಏನಕ್ಕೆ ಅಂತಂದ್ರೆ ಮದುವೆ ಮಾಡ್ಕೊಬೇಕಾದ್ರೆ ಕಾರ್ ಬೇಕಂತೆ. ಎಷ್ಟೋ ಜನಕ್ಕೆ ಸೂರೆ ಇಲ್ಲ, ಒಂದೊತ್ತಿನ ಊಟ ಇಲ್ಲ. ಕಾರಿನ ಬಗ್ಗೆ ಚಿಂತೆ ಮಾಡುವಂತ ಮಿನಿಸ್ಟರ್ಗಳು, ಹೆಲಿಕಾಪ್ಟರ್ ಪ್ರೈವೇಟ್ ಜೆಟ್ ಅಲ್ಲಿ ಓಡಾಡುವಂತ ರಾಜಕಾರಣಿಗಳು, ಮಿನಿಸ್ಟರ್ ಜೀವನದಲ್ಲಿ ನಾವು ಯಾವ ಒಂದು ಬೆಳವಣಿಗೆ ಎಕ್ಸ್ಪೆಕ್ಟ್ ಮಾಡಕ್ಕಾಗತ್ತೆ? ಸರ್ಕಾರದಲ್ಲಿರೋ ಪೋಸ್ಟ್ಗಳನ್ನ ಫಿಲ್ ಆಗಿಲ್ಲ. ಪೊಲೀಸ್ ಇಲಾಖೆಯಲ್ಲಿ 18,000 ಏನೋ ಪೋಸ್ಟ್ ಖಾಲಿ ಇದೆ. ಪೊಲೀಸ್ ಕಾನ್ಸ್ಟೇಬಲ್ಗಳ ತಲೆಗೆ ಟೋಪಿ ಹಾಕರೆ ಹೊರತು ಅವರ ಜೀವನಕ್ಕೆ ಬೇಕಾದಂತ ಒಂದು I think valuable salary ಮಾಡಲಿಲ್ಲ. ಬೆಂಗಳೂರು ಇವತ್ತು ಗುಂಡಿ ಆಗಿದೆ. ಗುಂಡಿಗೆ ತ್ಯಾಪೆ ಹಾಕುವಂತ ಕೆಲಸ ಕೂಡ ಮಾಡಕ್ ಹೋಗ್ತಾ ಇಲ್ಲ. ಬದಲಿಗೆ ರಂಧ್ರ ಇಕ್ತೀವಿ ನಾವು ಅಂತ ಹೋಗ್ತಾ ಇದ್ದಾರೆ.
This is what we can expect from ಇದು. ಇದರಿಂದ ಏನ್ ಅರ್ಥ ಆಗತ್ತಂತೆ, ನೀವುಗಳು ವೋಟ್ ಮಾಡಿರುವಂತ ರಾಜಕಾರಣಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಅವರ ಕೆಳಗಡೆ ಕೆಲಸ ಮಾಡ್ತಾ ಇರುವಂತ ಅಧಿಕಾರಿಗಳಾಗಿರ್ಬೋದು, ಪೊಲೀಸರೇ ಆಗಿರ್ಬೋದು, ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದೆ. ಬೆಂಗಳೂರಲ್ಲಿ 130 ಪೊಲೀಸ್ ಸ್ಟೇಷನ್ ಇದೆ, 150ಕ್ಕೂ ಹೆಚ್ಚು ರೇಪ್ ರಿಜಿಸ್ಟರ್ ಆಗಿದೆ. ಅಂದ್ರೆ ಇಲ್ಲಿ ರೇಪ್ಗಳ ತಾಣ ಯಾಕಾಗಿದೆ ಅಂತಂದ್ರೆ, ಡ್ರಗ್ ಆರಾಮಾಗಿ ಸಿಗುತ್ತೆ, ಗಾಂಜಾ, ಅಫೀಮು, ಡ್ರಗ್ಸ್ ಗಳನ್ನ ಹೊಡೆದು ಹೆಣ್ಮಕ್ಳನ್ನ ರೇಪ್ ಮಾಡ್ತಾರೆ. ಪೊಲೀಸ್ ಇಲಾಖೆಗೆ ಕೋಟ್ಯಾಂತರ ರೂಪಾಯಿ ಈ ಡ್ರಗ್ಗಳಿಂದ, ದಂಧೆಯಿಂದ ಹಣ ಬರುತ್ತೆ. ಡ್ರಗ್ ಡೀಲಿಂಗ್ ನ ಅವ್ರು ನಿಲ್ಸಲ್ಲ. ಸುಮ್ಮನೆ ನಮ್ಗೆ ಕಣ್ಣೋರ್ಸಕ್ ಮಾತ್ರ ಈ ಡ್ರಗ್ ಡೀಲಿಂಗ್ ಅಂತ ಹೇಳ್ತಾರೆ. ಯಾವ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ? ಯಾವ ಸಮಾಜದಲ್ಲಿ ನಾವು ನೋಡ್ತಾ ಇದ್ದೀವಿ? ಎಲ್ಲಾ ಕಡೆ ಲಂಚ, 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 ಭ್ರಷ್ಟಾಚಾರ, ಭ್ರಷ್ಟಾಚಾರ, ಭ್ರಷ್ಟಾಚಾರ. I really appreciate the guts KRS ಪಕ್ಷದವರು ಮಾಡ್ತಾ ಇರೋಂಥ ಹೋರಾಟ ನಿಜವಾಗ್ಲೂ ಶ್ಲಾಘನೀಯ. ಬಟ್ ಅವರು ಪ್ರಶ್ನೆ ಮಾಡಿದ್ರೆ ಅವ್ರ ಮೇಲೆ ಸುಳ್ಳು ಕೇಸು, ಅವ್ರು ಪ್ರಶ್ನೆ ಮಾಡಿದ್ರೆ ಅವ್ರ ಮೇಲೆ ರೌಡಿ ಶೀಟ್ರು, ಅವ್ರು ಪ್ರಶ್ನೆ ಮಾಡಿದ್ರೆ ಅವ್ರ ಫೋನ್ಗಳನ್ನ ಸೀಸ್ ಮಾಡುವಂತ ಈ ಪೊಲೀಸ್ ಇಲಾಖೆ, ಇದೇ ಪೊಲೀಸ್ ಇಲಾಖೆ ತನ್ನ ಇಲಾಖೆನಲ್ಲಿ 2 ಕೆಜಿ ಚಿನ್ನನ ಕದ್ದು ಮಾರದಂತ ಇನ್ಸ್ಪೆಕ್ಟರ್ನ ಯಾಕ FIR ಮಾಡಿಲ್ಲ, ಅರೆಸ್ಟ್ ಮಾಡಿಲ್ಲ, ಜೈಲಿಗೆ ಕಳ್ಸಿಲ್ಲ? ತನ್ನದೇ ಇಲಾಖೆಯಲ್ಲಿ ಚಾಮರಾಜಪೇಟೆಯಲ್ಲಿ ಡ್ರಗ್ಸ್ ಮಾರ್ತಾ ಇದ್ದಂತ 11 ಜನ ಪೊಲೀಸ್ ಮಂಜುನ್ನ ಯಾಕೆ FIR ಮಾಡಿಲ್ಲ, ಅರೆಸ್ಟ್ ಮಾಡಿಲ್ಲ, ಜೈಲಿಗೆ ಕಳ್ಸಿಲ್ಲ? 1 ಕೋಟಿ ರೂಪಾಯಿ ಲಂಚ ಇಸ್ಕೊಂಡಂತ ಹನುಮಂತ್ ಭಜಂತ್ರಿ, ಅಲ್ಸೂರ್ ಗೇಟ್ ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತೆ ಕೋರಮಂಗಲ ಇನ್ಸ್ಪೆಕ್ಟರ್ ಯಾಕೆ ಅರೆಸ್ಟ್ ಮಾಡಿಲ್ಲ, FIR ಮಾಡಿಲ್ಲ, ಜೈಲಿಗೆ ಕಳ್ಸಿಲ್ಲ? ಕೊಡಿಗೆಹಳ್ಳಿ ಇನ್ಸ್ಪೆಕ್ಟರ್ ಮೇಲೆ, ಮುತ್ತುರಾಜ್ ಮೇಲೆ ಏನೋ ಒಡ್ಕೊಲ್ಲ ರಿಯಲ್ ಎಸ್ಟೇಟ್ ಮಾಡ್ತಾನೆ ಅಂತ ಆರೋಪ ಬಂತು. ಪೊಲೀಸ್ ACP enquiry ಮಾಡಿ ಕ್ಲೀನ್ ಚಿಟ್ ಕೊಟ್ಟು, ಅಲ್ರಿ, ಒಬ್ಬ ಸಾಮಾನ್ಯ ಮನುಷ್ಯ ವಿಡಿಯೋ ಮಾಡಾಕರೆ, ಒಬ್ಬ ಸಾಮಾನ್ಯ ಮನುಷ್ಯ ಪ್ರಶ್ನೆ ಮಾಡಿದ್ರೆ FIR ಮಾಡುವಂತ ಇದೇ ಪೊಲೀಸ್ ಇಲಾಖೆ, ಇದೇ ಬೆಂಗಳೂರು city police commissioner Seemant Kumar ಅವರ ಟೀಮ್, ಅದೇ ಅವರ ಇಲಾಖೆಯಲ್ಲಿ ಸಾಲು ಸಾಲು ಇನ್ಸ್ಪೆಕ್ಟರ್ಗಳು ಬೀದಿಗೆ ಬರ್ತಾ ಇದ್ದಾರೆ, ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ, ಡ್ರಗ್ಸ್ ಮಾರ್ತಾ ಇದ್ದಾರೆ, ಚಿನ್ನದಲ್ಲಿ ಹೆಂಡತಿ ಒಡವೆ ಮಾಡ್ಕೊಡ್ತಾರೆ, ಲಾಡಿ ಬಿಚ್ಚಿದ್ದಾರೆ. ಯಾರ ಮೇಲೆ no FIR, no arrest, no jail. ಈ ವ್ಯವಸ್ಥೆ ಪೊಲೀಸರ್ಗೊಂಥರ, ಸಾಮಾನ್ಯ ಜನರಿಗೊಂಥರ ಇದೆಯಾ? ಆ ರೀತಿ ಮಾಡಿ ಇಟ್ಕೊಂಡಿದ್ದೀರಾ? ಏನೇ ಸ್ನೇಹಿತರೆ, ನಮ್ಗೆ ಅನ್ಸಿದ್ದನ್ನ ಹೇಳಬೇಕಾದ್ದು ನನಗೆ ಅನ್ಸುತ್ತು, ನಾನು ಹೇಳಿದ್ದೀನಿ. But we are equally filing ಇದೇ ಭ್ರಷ್ಟ ಪೊಲೀಸ್ ವ್ಯವಸ್ಥೆ ಮೇಲೆ, ಭ್ರಷ್ಟ ಪೊಲೀಸ್ ಅಧಿಕಾರಿಗಳ ಮೇಲೆ we are also creating records. ನಾವು ಕೂಡ ಇವರುಗಳು ಮಾಡ್ತಾ ಇರುವಂತಹ ಭ್ರಷ್ಟಾಚಾರದ ವಿರುದ್ಧ ಲೋಕಾಯುಕ್ತದಲ್ಲಿ ದೂರುಗಳನ್ನ ಕೊಟ್ಟು we are creating records. You can't escape from the clutches of the law. ನೀವು ಯಾರು ಕೂಡ ಕಾನೂನಿನ ಕುಣಿಕೆಯಿಂದ ಎಸ್ಕೇಪ್ ಆಗಲ್ಲ. Just because you're a police, just because you're a commissioner, just because you're a DCP, just because you're inspector, ನೀವುಗಳು ಏನೇ ಮಾಡಿದ್ರು ಯಾರು ಕೇಳಲ್ಲ ಅಂತ ಆ ಮಾನಸಿಕತೆ ಇದೆಯಲ್ಲ, ಅದೇ ಬದಲಾವಣೆ ಆಗ್ಬೇಕಾಗಿದೆ. Day is not far. ದಿನ ಈ ಒಳ್ಳೆಯ ದಿನಗಳು ಸಾಮಾನ್ಯ ಜನರಿಗೆ ದೂರ ಇಲ್ಲ. ಒಂದಲ್ಲ ಒಂದ್ ದಿವಸ ಒಳ್ಳೆ ದಿವಸ ಬಂದೇ ಬರುತ್ತೆ. ನಮ್ಮಂತವ್ರು ಏನಾದ್ರೂ ಅಧಿಕಾರ ವಹಿಸ್ಕೊಂಡ್ರೆ ಭ್ರಷ್ಟರು ತುಂಬಾ, ಜೈಲ್ ತುಂಬಾ ಬರೀ ಭ್ರಷ್ಟ ಇರ್ತೀರಾ ನೀವು. The day is not far. We will fill the jail with the entire corrupt people, whether it is a politician or a police officer or an executive.
ನೀವೇನ್ ಅನ್ಕೊಂಡಿದ್ದೀರಾ? ಕ್ರಾಂತಿಗಳಾಗಿರೋದು, ಯಾವುದೇ ದೇಶದಲ್ಲಿ ಕ್ರಾಂತಿ ಆಗಿರೋದು ಅಲ್ಲಿ ನಡೀತಾ ಇರುವಂತ ರೆಟೆಬಿಸಮು, ನೆಪೋಟಿಸಮು. ಯಾವ ಸಾಮಾನ್ಯ ವ್ಯಕ್ತಿ ಧ್ವನಿಗೂ ಕೂಡ ಬೆಲೆ ಇಲ್ಲ. ಭ್ರಷ್ಟಾಚಾರ, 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 ಭ್ರಷ್ಟಾಚಾರ. ಫರ್ಗೆಟ್ ಅಬೌಟ್ ಏನೋ ಆಡಳಿತದಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಸಾಲು ಸಾಲು ಭ್ರಷ್ಟರು, ಸಾಲು ಸಾಲು. ಒಬ್ಬ 130 ಪೊಲೀಸ್ ಸ್ಟೇಷನ್ ಅಲ್ಲಿ 330 ಇನ್ಸ್ಪೆಕ್ಟರ್, ಒಬ್ಬೊಬ್ಬನ ಬಾಳು ನಿಜವಾಗ್ಲೂ ತೆಗೆದು ಬಿಟ್ರೆ ಬಾಯಿ ಬಾಯಿ ಬಡ್ಕೊಳ್ಬೇಕು, ಆ ತರ ಇದೆ. ಇಂಥ ವ್ಯಕ್ತಿಗಳು ಇದೇ ಸಮಾಜವನ್ನ ಹೇಗೆ ರಕ್ಷಣೆ ಮಾಡ್ತಾರೆ? ಇದೇ DJ halli Sunil ಬಂದಂತ ಹೆಣ್ಣು ಮಗಳನ್ನ ಮಂಚಕ್ಕೆ ಕರೆದು ಏನ್ ಅಸಹ್ಯ ಮಾಡಿಟ್ಕೊಂಡ. ಇಂಥವರಿಂದ ಹೆಣ್ಣು ಮಕ್ಕಳ ರಕ್ಷಣೆ ಪೊಲೀಸ್ ಇಲಾಖೆಯಲ್ಲಿ ಹೇಗ್ ಸಾಧ್ಯ ಆಗುತ್ತೆ? 150ಕ್ಕೂ ಹೆಚ್ಚು ರೇಪ್ ಆಗಿರುವಂತ ಇದೇ ಬೆಂಗಳೂರು ಸಿಟಿನಲ್ಲಿ ಇದೇ ಪೊಲೀಸರು ಚಿನ್ನನ ಕದ್ದಿ ಹೆಂಡತಿಗೆ ಒಡವೆ ಮಾಡಿಸ್ಕೊಂತಾರೆ, ಗಾಂಜಾ ಮಾರ್ತಾರೆ, ಡ್ರಗ್ಸ್ ಮಾರ್ತಾರೆ, ಲಾಡಿ ಬಿಚ್ಕೊಂಡು ನಿಂತ್ಕೊಂತಾರೆ. ಇವರಿಂದ ಸಮಾಜದ ರಕ್ಷಣೆ ಹೇಗೆ ಸಾಧ್ಯ? ಇವರುಗಳ ಮೇಲೆ ಕ್ರಮ ಜರುಗಿಸ್ತಾ ಇರುವಂತ ಬೆಂಗಳೂರಿನ ಸಿಟಿ ಪೊಲೀಸ್ ಕಮಿಷನರ್ ಒಬ್ಬ ಅಸಮರ್ಥ ಅಲ್ಲದೆ ಬೇರೆ ಏನಕ್ಕೆ ಸಾಧ್ಯ ಆಗುತ್ತೆ? ಈ ಎಲ್ಲಾ ವಿಚಾರಗಳನ್ನ ಹೇಳುತ್ತಾ, this is the people whom you have elected. ನೀವುಗಳೇ ವೋಟ್ ಮಾಡಿ ನೀವುಗಳೇ ಹಂಚ್ಕೊಂಡ್ರು ಅಂತ ವಿಚಾರ ನನಗೆ ಹೇಳ್ಬೇಕಾಯ್ತು ಅನ್ಸ್ತು, ಹೇಳ್ತಾ ಇದ್ದೀನಿ. ಕೇಳಿ ಬಿಡಿ, ನಿಮಗ್ ಬಿಟ್ಟಿದ್ದು. ಬಟ್ ಇದಂತೂ ಸತ್ಯ. ಯಾರು ಆಕ್ಟ್ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, the principles of natural justice ಖಂಡಿತ ಇದೆ. ಒಂದಲ್ಲ ಒಂದ್ ದಿವಸ ಈ ಅನ್ಯಾಯಗಳಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ, ಸಿಗಲೇಬೇಕು, ಸಿಕ್ಕೇ ಸಿಗುತ್ತೆ ಅಂತ ಹೇಳುತ್ತಾ, ಅನ್ಯಾಯ ಎಲ್ಲೇ ಕಂಡ್ಲಿ, ಅದು ಪೊಲೀಸ್ ಇಲಾಖೆನಲ್ಲಾಗಿರ್ಬೋದು, ಅದು ಒಬ್ಬ ಡೆಪ್ಯೂಟಿ ಸಿಎಂ ಆಗಿರ್ಬೋದು, ಒಬ್ಬ ಸಿಎಂ ಆಗಿರ್ಬೋದು, we have voice, our voice, ನನ್ನ ವಾಯ್ಸ್, ನಮ್ಮ ವಾಯ್ಸು ಸದಾ ಜನರ ಪರವಾಗಿರುತ್ತೆ, ನ್ಯಾಯದ ಪರವಾಗಿರುತ್ತೆ ಅಂತ ಹೇಳುತ್ತಾ, ಇಂಥ ಕಿತ್ತೋಗಿರೋ ವ್ಯವಸ್ಥೆನಲ್ಲಿ ಸಾಮಾನ್ಯ ಜನ ಕೆಮ್ಮಿದ್ರೆ ಸಾಕು FIR ಹಾಕೋ ಅಂತ ಇದೇ ಶ್ರೀಮಂತ್ ಕುಮಾರ್ ಆಡಳಿತ. ಓಕೆ, ಬೆಂಗಳೂರಿನ ಒಂದು ರೋಡ್ ಬಿಡದೆ ಗುಂಡಿಗಳನ್ನ ಕಮಿಷನ್ ತಗೊಂಡು ಮಾಡಿರುವಂತ ಆಡಳಿತ ವ್ಯವಸ್ಥೆ ಎಲ್ಲಿಗೆ ಬಂತು? ಯಾರಿಗೆ ಬಂತು? 47ರ ಸ್ವಾತಂತ್ರ್ಯ ಗುಂಡಿಗೆ ಬಂತು, ಗುಂಡಿ ಮಿನಿಸ್ಟ್ರಿಗೆ ಬಂತು. ಆದರೂ ನಿಮ್ ಬಗ್ಗೆನೂ ಕಾಳಜಿ ಇಲ್ಲ, ಅವ್ರು ಮಾಡಿರೋ ಭ್ರಷ್ಟಾಚಾರದ ರಸ್ತೆ ಬಗ್ಗೆನೂ ಕಾಳಜಿ ಇಲ್ಲ, ಪೊಲೀಸರ ವ್ಯವಧಾನದ ಬಗ್ಗೆ, ಪೊಲೀಸರ ಭ್ರಷ್ಟಾಚಾರದ ಬಗ್ಗೆ ಕೂಡ ಒಂದು ಪ್ರಶ್ನೆ ಇಲ್ಲ. ಎಲ್ಲವೂ ಸರಿ ಇದೆ ಅನ್ನೋದೇ ಒಂದು ವಿಪರ್ಯಾಸ ಅಂತ ಹೇಳುತ್ತಾ, I am sure ನಮ್ಮ ಧ್ವನಿ ಸದಾ ಹೀಗೆ ಇರುತ್ತೆ. ಅದು ಪೊಲೀಸ್ ಕಮಿಷನರ್ ಆಗಿರ್ಲಿ, ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ಲಿ, ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರ್ಲಿ, ಭ್ರಷ್ಟಾಚಾರ ಮಾಡಿ ಸಿಕ್ಕಾಕೊಂಡ್ರೆ ಪ್ರತಿದಿನ ನಿಮ್ಗೆ ಸುಪ್ರಭಾತ ಹಾಡೋದೆ ನಮ್ಮ ಕೆಲಸ ಅಂತ. ನೀವುಗಳು ನಿಮ್ಗೆ ಅಧಿಕಾರ ಇದೆ ಅಂತ ಸುಳ್ಳು ಕೇಸ್ ಹಾಕ್ತೀರಾ. ಒಬ್ಬ ಸಾಮಾನ್ಯ ಮನುಷ್ಯ ನಿಮ್ಮ ಸುಳ್ಳು ಕೇಸಿಗೆ ಹೆದರಬಹುದು, ಬಟ್ ಕಾನೂನು ಗೊತ್ತಿರೋ ಅಂತವ್ರು, ಒಬ್ಬ ವಕೀಲರು, ನನ್ನಂತವ ಒಬ್ಬ ಅನುಭವ, ನಿಮ್ಮ ಯಾವುದೇ ಕಾನೂನ ಏನೋ ಅಕ್ರಮ ಕಾನೂನುಗಳಿಗೆ I don't care.
Because I believe in the constitution. ಈ ದೇಶದ ಸಂವಿಧಾನವನ್ನ ನಂಬಿ, ಓದಿ, ತಿಳಿದುಕೊಂಡು ತಕ್ಕ ಮಟ್ಟಿಗೆ ನಿಮ್ಮ ಜೊತೆ ಹೋರಾಟಕ್ಕೆ ನಿಂತಿರುವ ನನ್ನಂತ ವ್ಯಕ್ತಿಗಳು ಯಾವತ್ತೂ ಸರೆಂಡರ್ ಆಗಲ್ಲ. ಬಟ್ ಒಂದಂತೂ ನಿಜ, ಇವತ್ತಲ್ಲ ನಾಳೆ ಸತ್ಯ ಜನರಿಗೆ ಅರ್ಥ ಆಗುತ್ತೆ, ಸತ್ಯ ಗೆಲ್ಲುತ್ತೆ. ಆಮೇಲೆ ಸುಳ್ಳು ಸಾಯ್ಲೇಬೇಕು, ನಾಶ ಆಗ್ಲೇಬೇಕು. ನಾನು ನಿಮ್ಮ ಅಡ್ವೊಕೇಟ್ ಜಗದೀಶ್, ಕಣ ಕಣದಲ್ಲೂ ಕನ್ನಡ. Thank you.